ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ. ಮೈಸೂರು ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಬಸವ ಬಳಗಗಳ ಒಕ್ಕೂಟದ ವತಿಯಿಂದ ಬಸವ ಜಯಂತಿಯನ್ನು 2025 ಇಂದು ಶನಿವಾರ 24 ಮತ್ತು 25ನೇ ತಾರೀಕು ಅದ್ಧೂರಿಯಾಗಿ ಚಾಲನೆಯನ್ನು ಕೊಟ್ಟು ಇವತ್ತು ನಡೀತಾ ಇದೆ. Basava Jayanthi ದಿನ ಸರ್ಕಾರಿ ಕಾರ್ಯಕ್ರಮವಾಗಿ ಮೈಸೂರಲ್ಲೂ ಸಹ ಅದ್ಧೂರಿ ಜಯಂತಿ ಆಯಿತು. ಮತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಬೇರೆ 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 ದಿನ ಬಸವ ಜಯಂತಿಯನ್ನು ಮಾಡಿದ್ರು. ಮತ್ತು ಈ ದಿನ ನಮ್ಮ ಮೈಸೂರು ಜಿಲ್ಲಾ ಮತ್ತು ಎಲ್ಲ ತಾಲೂಕು ವತಿಯಿಂದ ಮತ್ತು ವೀರಶೈವ ಮಹಾಸಭಾ ಒಕ್ಕೂಟಗಳ ವತಿಯಿಂದ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಬಸವಣ್ಣನವರ ವಿಚಾರಧಾರೆಗಳು ಇವತ್ತು ಎಲ್ಲರ ಮನವನ್ನು ಮುಟ್ತಾ ಇದೆ. ಯುವಕರಾದಿಯಾಗಿ, ಮಹಿಳೆಯರಾದಿಯಾಗಿ ಇವತ್ತು ಒಂದು ಸಾಮಾಜಿಕ ಜಾಲತಾಣ ಮತ್ತು ಫೇಸ್ಬುಕ್ಕು ಮತ್ತು ವಿಚಾರದಿಂದ ಹಿಂದೆ ಏನು ವಿಚಾರಧಾರೆಗಳು ಮುಟ್ಟಿತ್ತು, ಈಗ ಒಂದು 10-15 ವರ್ಷದಿಂದ ಈಚೆಗೆ ಬಸವಣ್ಣನ ವಿಚಾರಧಾರೆಗಳು ಮತ್ತು ಎಲ್ಲ ಗೋಷ್ಠಿಗಳು ಪ್ರತಿಯೊಂದು ಎಲ್ಲ ನಡೀತಾ ಇರೋದ್ರಿಂದ ಬಸವಣ್ಣನ ವಿಚಾರಧಾರೆಗಳು ಪ್ರಸ್ತುತ ಇವತ್ತು ಅನುಭವ ಮಂಟಪ ಅನ್ನೋದನ್ನು ಒಂದು ಇದನ್ನು ಸ್ಟ್ಯಾಚ್ಯೂನ ಮಾಡಿ ಕರ್ನಾಟಕ ಸರ್ಕಾರ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಸಂತೋಷದ ಸಂಗತಿ. ಮತ್ತು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಲ್ಲ, ಭಾರತದ ಸಾಂಸ್ಕೃತಿಕ ನಾಯಕ ಅಲ್ಲ, ಇಡೀ ಪ್ರಪಂಚದ ಸಾಂಸ್ಕೃತಿಕ ನಾಯಕ. ಪ್ರಜಾಪ್ರಭುತ್ವನ ಅನುಭವ ಮಂಟಪದಿಂದ ಕಲಿಸ್ಕೊಟ್ಟೋದು 12ನೇ ಶತಮಾನದಲ್ಲೇ ಬಸವಣ್ಣ. ಡೆಮಾಕ್ರಸಿ ಏನು ಇದಿತ್ತು ಅದನ್ನು ಅವತ್ತಿನ ದಿನವೇ ಬಸವಣ್ಣ ಹೇಳಿದರು. ಇವತ್ತು ಬಸವಣ್ಣನ ಸ್ಟ್ಯಾಚ್ಯೂ ಥೇಮ್ಸ್ ನದಿಯ ದಡದಲ್ಲಿ ಇಂಗ್ಲೆಂಡಲ್ಲಿ ಇವತ್ತು ಅವರ ಗೌರವಪೂರ್ವಕವಾಗಿ ಅನಾವರಣಗೊಂಡಿದೆ. ಬಸವಣ್ಣನ ವಿಚಾರಧಾರೆಗಳು ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಶಾಂತಿ ಎಷ್ಟು ಮುಖ್ಯ. ಈ ದೇಶದಲ್ಲಿ ಯುದ್ಧ ಮತ್ತು ಶಾಂತಿ ಎರಡು ಒಟ್ಟಿಗೆ ಇರೋಕ್ಕಾಗಲ್ಲ, ಶಾಂತಿಯೇ ಸಹಬಾಳ್ವೆ ಅನ್ನೋದನ್ನು ಅವತ್ತೇ ಅವರು ಸಮಾಜದ ಅಂಕುಡೊಂಕುಗಳನ್ನು ತಿಳಿಸ್ಕೊಟ್ಟು ಸಮಾಜದಲ್ಲಿ ಏನು ನಾವು ಯಾವ ಥರ ನಡ್ಕೋಬೇಕು ಅನ್ನೋದನ್ನು ಬಸವಣ್ಣವರು ಅವತ್ತು ತಿಳಿಸ್ಕೊಟ್ರು. ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಬಸವಣ್ಣನ ವಿಚಾರಗಳು ಈ ಸೂರ್ಯಚಂದ್ರರು ಭೂಮಿ ಇರೋ ತನಕನೂ ಇದು ಅವರ ವಿಚಾರಧಾರೆಗಳಿರುತ್ತದೆ. ಯಾರು ಸಹ ಇಡೀ ಪ್ರಪಂಚದಲ್ಲಿ ಹಲವಾರು ಸಾಧು ಸಂತರು ಎಲ್ಲ ಬಂದರು, ಆದರೆ ಬಸವಣ್ಣವರು ಒಬ್ಬ ಚಳುವಳಿ, ಸಾಮಾಜಿಕ ಚಳುವಳಿಯಲ್ಲಿ ಏನು ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿ ಎಲ್ಲರಿಗೂ ಒಂದು ಸಮಾನತೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಎಲ್ಲರಿಗೂ ಲಿಂಗಧಾರಣೆಯನ್ನು ಮಾಡಿ ಅವ್ರಿಗೆ ಲಿಂಗಾಯತ, ಲಿಂಗಾಯತ ಅಂದರೆ ಯಾರು? ಕಾಯಕವನ್ನು ಮಾಡಿ ಅವನು ಕೆಲಸವನ್ನು, ಕಾಯಕವೇ ಕೈಲಾಸ ಅಂತ ನೋಡಿ ಅವನು ಕೆಲಸವನ್ನು ಮಾಡಿ ಅವನು ಯಾರಿಗೂ ಏನೋ ಒಂದು ಕೆಟ್ಟದನ್ನು ಬಯಸ್ತಂತೆ ಜೀವನ ಮಾಡುವವನೇ ಅವನೇ ಲಿಂಗಾಯತ. ಲಿಂಗಾಯತ ಒಂದು ಜಾತಿ ಅಲ್ಲ, ಅದು ಲಿಂಗಾಯತ ಪ್ರತಿಯೊಬ್ಬರೂ ಅನುಸರಿಸೋಂಥ ಇದು ಅಂತ ಅಂದ್ಬಿಟ್ಟು ಎಲ್ಲ ಶೂದ್ರ ಜಾತಿಯವ್ರಿಗೆ ಎಲ್ರಿಗೂ ಸಹ ಅವರು ಲಿಂಗಧಾರಣೆ ಮಾಡಿ ಅವ್ರನ್ನ ಕಾಯಕವನ್ನು ಕಳಿಸ್ಕೊಟ್ಟಂಥ ಬಸವ ಜಯಂತಿಯನ್ನು ನಮ್ಮ ಮೈಸೂರಲ್ಲಿ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಮತ್ತು ನಾನು ದಾರಿಪುರ ಡಿ ಚಂದ್ರಶೇಖರ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನಿರ್ದೇಶಕರು.